ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಬುಧ ಗ್ರಹ ಏನಾದರೂ ದುರ್ಬಲವಾಗಿದ್ದರೆ, ಬುಧ ಗ್ರಹ ದುರ್ಬಲವಾಗಿದ್ದರೆ ಏನೆಲ್ಲ ಒಂದು ಫಲ ಕೊಡುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಬುಧ ದುರ್ಬಲ ಅಂತ ಹೇಳಿದ್ರೆ, ಬುಧ ಇಲ್ಲಿ ಮೀನರಾಶಿಯಲ್ಲಿದ್ದಾಗ, ಯಾರದೇ ಒಂದು ಜಾತಕದಲ್ಲಿ ಬುಧ ಮೀನರಾಶಿಯಲ್ಲಿ ಇದ್ದಾಗ ಅದೇನಾಗುತ್ತೆ, ನೀಚ ಆಗುತ್ತೆ. ಬುಧ ನೀಚ ಆಗುತ್ತೆ. ಈ ಬುಧ ನೀಚ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬುಧನಿಗೆ ತನ್ನ ಒಂದು ಪವರ್ ಇರಲ್ಲ, ತನ್ನ ಪ ತನ್ನ ಒಂದು ಶಕ್ತಿಯನ್ನು ಪೂರ್ತಿಯಾಗಿ ಕಳ್ಕೊಂಡಿರ್ತಾನೆ. ಇದನ್ನು ಬುಧ ದುರ್ಬಲ ಆಗಿದ್ದಾನೆ ಅಂತ ಹೇಳ್ತಾರೆ. ಯಾವುದೇ ಗ್ರಹ ಆಗಲಿ, ಬುಧ ಬುಧ ಅಂತ ಅಲ್ಲ, ಯಾವುದೇ ಗ್ರಹ ಆದರೂ ಕೂಡ ದುರ್ಬಲ ಆಗಿದ್ದರೆ ಅದರ ಒಂದು ಕ್ವಾಲಿಟಿನ ಕಳ್ಕೊತದೆ. ಈಗ ಬುಧ ಒಂದು ನೀಚ ಆಗಿದ್ದರೆ, ಬುಧ ದುರ್ಬಲ ಆಗಿದ್ದರೆ ಏನೆಲ್ಲ ಒಂದು ಫಲ ಸಿಕ್ಕೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ ಬುಧ ಗ್ರಹದ ಬುಧ ಗ್ರಹದ ಒಂದು ಕ್ಯಾರೆಕ್ಟರ್ ನೋಡೋದಾದರೆ ಬುದ್ಧಿವಂತಿಕೆ, ತುಂಬ ಒಂದು ಬುದ್ಧಿವಂತಿಕೆಯನ್ನು ಕೂಡ ಬುಧನ ನೋಡ್ತೇವೆ. ಮತ್ತು ಯಾವುದೇ ಒಂದು ನಿರ್ಧಾರ ತಗೊಳ್ಳೋದ್ರಲ್ಲಿ ಕೂಡ ಬುಧನ ಟ್ಯಾಲಿ ಮಾಡ್ತೇವೆ. ಮತ್ತು ಇನ್ನು ಇದು ಲೆಕ್ಕಾಚಾರ ಬುದ್ಧಿ, ಲೆಕ್ಕಾಚಾರ ಬುದ್ಧಿ ಮತ್ತು ಏನಾದರೂ ಒಂದು ಕಲಿಯುವುದು, ಯಾವುದಾದ್ರು ಒಂದು ಒಂದು ವಿಷಯವನ್ನು ಕಲಿಯುವುದು, ಇದು ಇದನ್ನೆಲ್ಲ ಬುಧನಿಗೆ ಹೋಲಿಕೆ ಮಾಡ್ತಾರೆ. ಈಗ ಬುಧ ದುರ್ಬಲ ಆಗಿದ್ದರೆ ಏನೆಲ್ಲ ಫಲ ಕೊಡ್ತಾನೆ ನೋಡೋಣ. ಬುಧ ದುರ್ಬಲ ಆಗಿದ್ದರೆ ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ತುಂಬ ಒಂದು ಗೊಂದಲ ಆಗ್ತದೆ, ಕನ್ಫ್ಯೂಸ್ ಆಗುತ್ತೆ ಇವರಿಗೆ, ತುಂಬ ಒಂದು ಕನ್ಫ್ಯೂಸ್ಡ್ ಆಗಿರ್ತಾರೆ. ಬುಧ ತುಂಬ ಒಂದು ದುರ್ಬಲ ಆಗಿದ್ದರೆ, ನೀಚ ಆಗಿದ್ದರೆ ತುಂಬ ದುರ್ಬಲ ಆಗಿರ್ತಾರೆ. ನಿರ್ಧಾರ ತೆಗೆದುಕೊಳ್ಳುವಾಗ ತುಂಬ ಗೊಂದಲ ಆಗುತ್ತೆ ಅವರಿಗೆ, ಕನ್ಫ್ಯೂಸ್ ಆಗಿರ್ತಾರೆ. ಹಲ್ಲಿನ ಸಮಸ್ಯೆ ಬರ್ಬೋದು, ಹಲ್ಲು ಹುಳುಕು ಅಥವಾ ಹಲ್ಲಿನ ಒಂದು ನೋವು ಈ ಥರ ಬರ್ಬೋದು, ಹಲ್ಲಿನ ಸಮಸ್ಯೆ ಬರೋ ಚಾನ್ಸ್ ಇರ್ತದೆ. ಮತ್ತು ಮಾತಿನಲ್ಲಿ ಸ್ಮೂತ್ನೆಸ್ ಇರಲ್ಲ, ಮಾತಲ್ಲಿ ಒಂಥರ ಕಠೋರತೆ ಇರ್ತದೆ, ರಫ್ ಆಗಿ ಮಾತಾಡ್ತಾರೆ, ಮತ್ತು ಏನೇನೇನೋ ಮಾತಾಡಿಬಿಡ್ತಾರೆ. ಬುಧನನ್ನು ಮಾತಿಗೆ ಕೂಡ ಕಾರಕ ಅಂತ ಕರೀತಾರೆ. ಬಟ್ ಮಾತಲ್ಲಿ ಒಂಥರ ಅವರು ಇದಿರಲ್ಲ, ಕ್ಲಿಯರಿಟಿ ಇರಲ್ಲ, ಮತ್ತು ಮಾತಲ್ಲಿ ಒಂದು ನೇರತನ ಇರಲ್ಲ, ಸುಮ್ಮನೆ ಒಂದು ಕಠೋರವಾಗಿ ಮಾತಾಡ್ತಾರೆ. ಮತ್ತು ಧ್ವನಿ ಕೂಡ ಹಾಗೆ, ತುಂಬ ವಾಯ್ಸ್ ಕೂಡ ತುಂಬ ಒಂದು ಗಾಢವಾಗಿ ಕಠಿಣವಾಗಿರ್ತದೆ ಅಂತ ಹೇಳ್ಬೋದು ಬುಧ ಒಂದು ದುರ್ಬಲ ಆಗಿದ್ದರೆ. ಮತ್ತು ಮಾತಾಡುವಾಗ ನಿಂದನೆಯ ಭಾಷೆ ಯೂಸ್ ಮಾಡ್ಬೋದು. ನಿಂದನೆ ಭಾಷೆ ಅಂದರೆ ಬೇರೆಯವರು ನಿಂದ ನಿಂದನೆ ಮಾಡೋದು, ತೆಗಳೋದು, ಈ ಥರ ಇದು ಮಾಡೋದು, ಯಾವುದು ಬೇರೆ ಅಂತ ಹೇಳಿದ್ರೆ ಗಾಸಿಪ್ ಮಾಡೋದು, ಈ ಥರ ಎಲ್ಲ ಜಾಸ್ತಿ ಮಾಡ್ತಾರೆ ಅವರು. ಮತ್ತು ದುರ್ಬಲ ನರಮಂಡಲ, ಇವರ ನರಮ ನರ ವ್ಯವಸ್ಥೆ ಕೂಡ ದುರ್ಬಲ ಆಗಿರ್ತದೆ. ಯಾಕಂದರೆ ಬುಧ ನರ ವ್ಯವಸ್ಥೆಗೆ ಕಾರಕ ಆಗಿದ್ದಾನೆ. ಇವರ ನರಮಂಡಲ ಕೂಡ ತುಂಬ ವೀಕ್ ಆಗಿರ್ತದೆ, ಮಾನಸಿಕವಾಗಿ ಕೂಡ ದುರ್ಬಲ ಆಗಿರುವ ಒಂದು ಚಾನ್ಸ್ ಇರ್ತದೆ. ಮತ್ತು ಚರ್ಮ ಕಾಯಿಲೆ ಕೂಡ ಬರ್ಬೋದು. ಬುಧ ಚರ್ಮಕ್ಕೆ ಚರ್ಮಕ್ಕೆ ಕೂಡ ಕಾಯಿಲೆ ಕಾರಕ ಆಗಿದ್ದಾನೆ. ಕಾರಣ ಚರ್ಮದ ಕಾಯಿಲೆ ಅಲರ್ಜಿ ಬರ್ತದೆ. ಬುಧ ಏನಾದರೂ ವೀಕ್ ಇದ್ದರೆ ಅಲರ್ಜಿ ಬರ್ತದೆ ಇವರಿಗೆ.
ಚರ್ಮ ಇದು ಸಮಸ್ಯೆ ಯಾವಾಗಲೂ ಇರ್ತದೆ, ಚರ್ಮದಲ್ಲಿ ಇದಾಗುವುದು, ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಮರೆವಿನ ಸಮಸ್ಯೆ ಜಾಸ್ತಿ. ಬುಧ ದುರ್ಬಲ ಆಗಿದ್ದಿದ್ದರೆ ಮರೆವಿನ ಸಮಸ್ಯೆ ಸಿಕ್ಕಾಪಟ್ಟೆ ಬರ್ತದೆ. ಅವರು ಈಗ ಹೇಳಿದ್ದನ್ನು ಈಗ ಮರಿತಾರೆ. ಮತ್ತು ಜನರ ನಡುವೆ ತಾರತಮ್ಯ ಮಾಡೋದು ಜಾಸ್ತಿ ಅವರು. ಈಗ ಯಾರಾದರೂ ಒಂದು ವ್ಯಕ್ತಿ ಇದ್ದಾಗ ಅದು ಅವ್ರ ಮಧ್ಯೆ ತಾರತಮ್ಯ ಮಾಡೋದು ಜಾಸ್ತಿ ಇರ್ತದೆ. ಮತ್ತು ತನ್ನ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗ್ಬೋದು ಇವರಿಗೆ. ಬುಧ ತುಂಬ ದುರ್ಬಲ ಆಗಿದ್ದರೆ ತನ್ನ ಭಾವನೆಯನ್ನು, ತನ್ನ ಒಳಗೆ ಒಂದು ಇಂಟೆಲಿ ಇಂಟೆಲಿಜೆಂಟ್ ತುಂಬ ಇರ್ತದೆ, ಭಾವನೆ ತುಂಬ ಇರ್ತದೆ, ಬಟ್ ಅದನ್ನು ಹೊರಗಡೆ ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗ್ಬೋದು ಇವರಿಗೆ. ಅದನ್ನೊಂದು ಶೇರ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಮತ್ತು ಇವ್ರದ್ದು ಹೃದಯ ಮತ್ತು ಮನಸ್ಸಿನಲ್ಲಿ ತುಂಬ ಒಂದು ವಿಚಾರ ನಡೀತಿರ್ತದೆ, ಇನ್ನರ್ ಫೀಲಿಂಗ್ ತುಂಬ ಜಾಸ್ತಿ ಇರ್ತದೆ, ಬಟ್ ಅದನ್ನು ಶೇರ್ ಮಾಡಲಿಕ್ಕೆ, ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗುತ್ತೆ ಇವರಿಗೆ ಬುಧ ದುರ್ಬಲ ಆಗಿದ್ದರೆ. ಮತ್ತು ಬುಧ ದುರ್ಬಲ ಆಗಿದ್ದರೆ ಬೇರೆ ಅಂತ ಹೇಳಿದ್ರೆ ಕನ್ಫ್ಯೂಸ್ಡ್ ಆಗಿರ್ತಾರೆ ಇವರು, ಕನ್ಫ್ಯೂಸ್ಡ್ ಮೈಂಡ್ ಆಗಿರ್ತಾರೆ. ಮತ್ತು ಬೇರೆ ಯಾವುದೇ ಒಂದು ವಿಷಯವನ್ನು ಕಲೀಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಯಾವುದೇ ಒಂದು ವಿಷಯವನ್ನು ಈ ಕೆಲವರು ಬುಧ ಚೆನ್ನಾಗಿದ್ದರೆ ತುಂಬ ಯಾವುದೇ ವಿಷಯನ ಬೇಗ ಕಲಿತಾರೆ, ಬಟ್ ಇವರಿಗೆ ಕಲೀಲಿಕ್ಕೆ ಕಷ್ಟ ಆಗುತ್ತೆ. ಅಂದರೆ ಅದನ್ನು ಕಲಿತು ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಇವರು ಬುಧ ದುರ್ಬಲ ಆಗಿದ್ದರೆ, ಈ ನಿಮ್ಮದು ಮಕ್ಕಳ ಮಕ್ಕಳ ಜಾತಕದಲ್ಲಿ ಬುಧ ದುರ್ಬಲ ಆಗಿದ್ದರೆ ಅವರಿಗೆ ಎಜುಕೇಷನ್ನಲ್ಲಿ ಕಷ್ಟ ಆಗುತ್ತೆ. ಮಾಸ್ಟರ್ ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ, ಬೇಗ ತಲೆಗೆ ಹತ್ತಲ್ಲ ಅಂತಾರಲ್ಲ, ಅದೇ ಬುಧ ವೀಕಿದ್ರೆ ಮಾತ್ರ ಅದು. ಮತ್ತು ಬುಧ ವೀಕಿದ್ರೆ ಗಣಿತದಲ್ಲಿ ಕೂಡ ಅವರು ಹಿಂದೆ ಇರ್ಬೋದು. ಮತ್ತು ಕಾಮರ್ಸ್, ವಾಣಿಜ್ಯ ವಾಣಿಜ್ಯ ಲೆಕ್ಕಾಚಾರದಲ್ಲಿ ಕೂಡ ಅವರು ಇದಿರ್ಬೋದು, ವೀಕ್ ಇರ್ಬೋದು ಅಂತ ಹೇಳ್ಬೋದು. ಇದು ಬುಧ ದುರ್ಬಲ ಇದ್ದರೆ ಕೊಡುವಂಥ ಒಂದು ಫಲಗಳು. ಈಗ ಬುಧ ದುರ್ಬಲ ಆಗಿದ್ದರೆ ಏನೆಲ್ಲ ಒಂದು ಸೊಲ್ಯೂಷನ್ ಮಾಡ್ಕೋಬೋದು ಅಂತ ಹೇಳೋದಾದರೆ, ಬುಧ ದುರ್ಬಲ ಆಗಿದ್ದರೆ, ಬುಧ ಏನಾದರೂ ಯೋಗಕಾರಕ ಗ್ರಹ ಆಗಿದ್ದರೆ ನೀವು ಬುಧನ ರತ್ನ ರತ್ನ ಪಚ್ಚೆ ಧರಿಸಬೇಕು. ಪಚ್ಚೆ ಪಚ್ಚೆಯನ್ನು ಒಂದು ಲೇಡೀಸ್ ಆದರೆ ಒಂದು ನಾಲ್ಕು ಕ್ಯಾರೆಟ್, ಜೆಂಟ್ಸ್ ಆದರೆ ಐದು ಕ್ಯಾರೆಟ್ ಮಿನಿಮಮ್ ಧರಿಸಬೇಕು ಪಚ್ಚೆ. ರಿಂಗ್ ಫಿಂಗರಿಗೆ ಅಥವಾ ಲಿಟಲ್ ಫಿಂಗರಿಗೆ, ಕಿರು ಬೆರಳು ಅಥವಾ ಉಂಗುರ ಬೆರಳಿಗೆ ಧರಿಸಬೇಕು. ಬಟ್ ಪಚ್ಚೆಯನ್ನು ಎಲ್ಲ ಲಗ್ನದವರು ಧರಿಸುವಾಗಿಲ್ಲ. ಪಚ್ಚೆಯನ್ನು ವೃಷಭ ವೃಷಭ ಲಗ್ನ ಆದರೆ ಧರಿಸ್ಬೋದು, ಮಿಥುನ ಲಗ್ನ ಧರಿಸ್ಬೋದು, ಕನ್ಯಾ ಆದರೆ ಧರಿಸ್ಬೋದು, ತುಲಾ ಲಗ್ನ ಧರಿಸ್ಬೋದು, ಮತ್ತು ಮಕರ ಕುಂಭ ಲಗ್ನದವರು ಮಾತ್ರ. ಈ ಇಷ್ಟು ಲಗ್ನದವರಿಗೆ ಏನಾದರೂ ಬುಧ ವೀಕಿದ್ರೆ ಇವರು ಧರಿಸ್ಬೋದು. ಬಟ್ ಬೇರೆ ಲಗ್ನದವರು ಧರಿಸೋಗಿಲ್ಲ. ಬೇರೆ ಲಗ್ನದವರಿಗೆ ಇದು ಬುಧ ಏನಾದರೂ ವೀಕಿದ್ರೆ ಅವರು ಬುಧನ ಮಂತ್ರವನ್ನು ಜಪ ಮಾಡಬೇಕು. ಬುಧನ ಮಂತ್ರ ಓಂ ಬೂಮ್ ಬುಧಾಯ ನಮಃ. ಇದನ್ನು ನೀವು ಗೂಗಲಲ್ಲಿ ಬೇಕಾದರೆ ಸರ್ಚ್ ಮಾಡ್ಬೋದು. ಈ ಮಂತ್ರವನ್ನು ಒಂದು ಮಿನಿಮಮ್ ಒಂದು ಇಪ್ಪತ್ತೊಂದು ಬಾರಿ ಅಥವಾ ನಲವತ್ತೆಂಟು ಅಥವಾ ನೂರ ಎಂಟು ಈ ಥರ ಜಪಿಸ್ಬೋದು ನೀವು ಬೆಳಗ್ಗೆ ಮತ್ತು ಸಂಜೆ. ಇದನ್ನು ನೀವು ಪ ಕಂಟಿನ್ಯೂ ಆಗಿ ಮಾಡ್ತಾಯಿರಬೇಕು. ಮತ್ತೊಂದು ಪರಿಹಾರ ಅಂತ ಹೇಳಿದ್ರೆ ಗ್ರೀನ್ ವಸ್ತುವನ್ನು ಜಾಸ್ತಿ ಬರಬೇಕು, ಬಳಸ ಬಳಸಬೇಕು. ಗ್ರೀನ್ ಬಟ್ಟೆ, ಹಸಿರು ಬಟ್ಟೆನ ಬಳಸ್ಬೋದು.
ಮತ್ತು ಪಚ್ಚೆ ಯೂಸ್ ಮಾಡ್ಬೋದು. ಅಂದರೆ ಇದು ಪಚ್ಚೆ ಹೆಸರು ಅಂತಾರಲ್ಲ, ಹೆಸರು ಹೆಸರು ಕಾಳು ಬುಧನಿಗೆ ಕಾರಣಕ ಕಾರಕ. ಆ ಕಾರಣ ಹೆಸರನ್ನು ನಿಮ್ಮ ಫುಡ್ಡಲ್ಲಿ ಜಾಸ್ತಿ ಯೂಸ್ ಮಾಡ್ಬೋದು. ಹೆಸರು ಬೇಳೆಯನ್ನು ಹೆಸರನ್ನು ನಿಮ್ಮೊಂದು ಇದರಲ್ಲಿ ಜಾಸ್ತಿ ಯೂಸ್ ಮಾಡೋದು. ಮತ್ತು ಗ್ರೀನ್ ಕಲರ್ ಬಟ್ಟೆ ಹೆಚ್ಚು ಯೂಸ್ ಮಾಡ್ಬೋದು. ಮತ್ತು ಪಕ್ಷಿಗಳಿಗೆ ಕೂಡ ಫುಡ್ ತಿನ್ನಿಸ್ಬೋದು. ಈ ಥರ ಬುಧನ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಇದು ಬೇಗ ಇದು ರಿಕವರ್ ಆಗುತ್ತೆ. ಇದು ಜಾತಕದಲ್ಲಿ ಬುಧ ದುರ್ಬಲ ಆಗಿದ್ದರೆ ಕೊಡುವಂಥ ಒಂದು ಫಲಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ಅಂತ ಹೇಳಿದರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.